ಹಾರುಗೇರಿ ಪಟ್ಟಣದ ಶ್ರೀ ವಾಲ್ಮೀಕಿ ಶಿಕ್ಷಣ ಸಂಸ್ಥೆ ಕ್ರೀಡಾಂಗಣದಲ್ಲಿ ಹ್ಯಾಂಡ್ಬಾಲ್ ಸ್ಪರ್ಧೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಬೆಳಗಾವಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಬೆಳಗಾವಿ, ಹ್ಯಾಂಡ್ಬಾಲ್ ಅಸೋಸಿಯೇಷನ್ ಕರ್ನಾಟಕ ಮತ್ತು ಶ್ರೀ ವಾಲ್ಮೀಕಿ ಶಿಕ್ಷಣ ಸಂಸ್ಥೆ ದೈಹಿಕ ಶಿಕ್ಷಣ ಮಹಾವಿದ್ಯಾಲಯ ಹಾರುಗೇರಿ ಇವುಗಳ ಸಹಯೋಗದಲ್ಲಿ ಬೆಳಗಾವಿ ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟ 2025 ಮತ್ತು 26ನೇ ಸಾಲಿನಲ್ಲಿ ಪುರುಷ ಮತ್ತು ಮಹಿಳೆಯರ ಹ್ಯಾಂಡ್ಬಾಲ್ ಸ್ಪರ್ಧೆ ಜರುಗಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಎಲ್ಎಸ್ ಜಂಬಗಿರವರು, ಅಸೋಸಿಯೇಷನ್ ಕರ್ನಾಟಕ ಖ್ಯಾತ ವೈದ್ಯರು ಹಾರುಗೇರಿ ಮತ್ತು ಆರ್ಎಂ ಗಸ್ತಿ, ವಾಲ್ಮೀಕಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು ಹಾರುಗೇರಿ, ಡಿಡಿ ಶ್ರೀನಿವಾಸ್, ಯುವಜನ ಮತ್ತು ಒಂದು ಕ್ರೀಡಾಕೂಟ ಬೆಳಗಾವಿ ರಿಬ್ಬನ್ ಕತ್ತರಿಸುವ ಮುಖಾಂತರ ಪಂದ್ಯಾವಳಿಗೆ ಚಾಲನೆಯನ್ನ ನೀಡಿದರು. ಈ ಹ್ಯಾಂಡ್ಬಾಲ್ ಕ್ರೀಡೆಯಲ್ಲಿ ಪುರುಷರ ವಿಭಾಗದಲ್ಲಿ ಐದು ತಂಡಗಳು ಭಾಗವಹಿಸಿದರು ಮತ್ತು ಮಹಿಳೆಯರ ವಿಭಾಗದಲ್ಲಿ ಮೂರು ತಂಡಗಳು ಭಾಗವಹಿಸಿದವು. ಈ ಸಂದರ್ಭದಲ್ಲಿ ರವಿ ಗಸ್ತಿ, ಅನಿಲ್ ಟಕ್ಕನ್ನವರ್, ವಿಜಯ್ ರವಾನಿ ಮತ್ತು ಸತೀಶ್ ಗಸ್ತಿ, ಭೀಮ್ಶಿ ಹುಲ್ಗನಿ ಮತ್ತು ಸಚಿನ್ ಧರ್ಮಟ್ಟಿ, ಪ್ರಭು ರಾಮತೀರ್ಥ, ಮಾರುತಿ ಪೂಜಾರಿ ಮತ್ತು ವಾಲ್ಮೀಕಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಮತ್ತು ಕ್ರೀಡಾಭಿಮಾನಿಗಳು ಭಾಗಿಯಾಗಿದ್ದರು. ವರದಿ ಸಿದ್ದರಾಮಗೌಡ್ ಪಾಟೀಲ್, ರಾಯಬಾಗ.
ಹಾರ್ದಿಕವಾಗಿ ಎಲ್ಲ ಗುರು ಹಿರಿಯರ ಪರವಾಗಿ ಹಾಗೂ ಹಾರುಗೇರಿ ಪಟ್ಟಣದ ಸಮಸ್ತ ನಾಗರಿಕರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಆತ್ಮೀಯರೇ, ಎಲ್ಲ ಗಣ್ಯಾತಿಥಿ ಗಣ್ಯರು.
ಆಟಗಾರರ ಮಾಹಿತಿ ಮತ್ತು ಚೆಸ್ಟ್ ನಂಬರ್ ಕೊಡಬೇಕು.
ಜನಪ್ರಿಯವಾದ ಕ್ರೀಡೆಯನ್ನ ಮಾಡಬೇಕಂತೇಳಿ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಇದರ ಅಂಗವಾಗಿ ಮಂಡ್ಯದಲ್ಲಿ ಮುಂದಿನ ದಿನಗಳಲ್ಲಿ, ಮುಂದಿನ ತಿಂಗಳ ಇರುವುದು ಅದು, ನಾವು ರಾಜ್ಯ ಮಟ್ಟದ ಹ್ಯಾಂಡ್ಬಾಲ್ ಅಸೋಸಿಯೇಷನ್ ಇಂದ ಟೂರ್ನಮೆಂಟ್ ಅನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಅದರಲ್ಲಿ ಭಾಗವಹಿಸಬೇಕು. ಇದು ನಾವು ಎಲ್ಲಾ ಕ್ರೀಡೆಗಳು ದಸರಾ ಮಟ್ಟದ ವಿಭಾಗದ ಕ್ರೀಡೆಗಳು ಅಂದ ಕೂಡಲೇ ಎಲ್ಲರೂ ಬೆಳಗಾವಿ ಕಡೆ ನೋಡ್ತಿರ್ತಾರೆ. ಹಾರುಗೇರಿ ಕೂಡ ಅಂದ ಕೂಡಲೇ ನಮ್ದು ಇಲ್ಲಿ ನಡೆಸ್ತಾರೋ ಇಲ್ಲೋ ಅಂತೇಳಿ ಆ ಶ್ರೀನಿವಾಸ್ ಅವರಿಗೆ, ಈ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಅಂಜಿಕೆ ಇರ್ತದ, ಇವು ಸರಿ ಮಾಡ್ತಾರಿಲ್ಲೋ, ಕ್ರೀಡಾಪಟುಗಳಿಗೆ ವ್ಯವಸ್ಥೆ ಮಾಡ್ತಾರಿಲ್ಲೋ ಅಂತೇಳಿ. ಅದೇನಿರಂಗಿಲ್ಲ. ನಾವು ಅತ್ಯುತ್ತಮವಾದ ಅವರಿಗೆ ವ್ಯವಸ್ಥೆ ಮಾಡಿ ಅತ್ಯುತ್ತಮವಾದ ಕ್ರೀಡಾಪಟುಗಳಿಗೆ ಇಲ್ಲಿ ಎಲ್ಲ ಟೂರ್ನಮೆಂಟ್ ಅನ್ನು ಕೂಡ ನಡೆಸಿ ಅವರಿಗೆ ಮಾದರಿ ಆಗುವಂತೆ ನಾವು ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಅದರಂತೆ ಮುಂದಿನ ದಿನಗಳಲ್ಲಿ ಅವರ ಸಹಕಾರದೊಂದಿಗೆ ಇನ್ನೂ ಹೆಚ್ಚಿನ, ಇದೊಂದೇ ಕ್ರೀಡೆ ಅಲ್ಲ, ಯಾವುದೇ ಕ್ರೀಡಾಪಟುಗಳು ಕ್ರೀಡೆಗಳಲ್ಲಿ ನಾವು ಹಾರುಗೇರಿಯಲ್ಲಿ ಆಯೋಜನೆ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ತಾವು ಕೊಡೋದಷ್ಟೇ ಬೇಕು, ನಾವೆಲ್ಲ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವರಿಗೆ ಆಶ್ವಾಸನೆಯನ್ನು ಕೊಟ್ಟು, ಈ ಕ್ರೀಡೆಯಲ್ಲಿ ತಾವೆಲ್ಲ ಬಹಳ ದೂರದಿಂದ ಬಂದು ಇಲ್ಲಿ ಭಾಗವಹಿಸಿದ್ದಕ್ಕಾಗಿ ನಾನು ನಮ್ಮ ಈ ಎಲ್ಲ ಸರ್ಕಾರಿ
ಇನ್ನೊಮ್ಮೆ ಹೇಳ್ಬೇಕು ಸರ್.
ಹಾಂ ಸರ್, ಇನ್ನೊಂದು ಸ್ವಲ್ಪ ಮುಂದೆ.
ನಮಸ್ಕಾರ ಸರ್. ಇವತ್ತು ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟ, ದಸರಾ ಹ್ಯಾಂಡ್ಬಾಲ್ ಪುರುಷರ ಹಾಗೂ ಮಹಿಳೆಯರ ಕ್ರೀಡಾಕೂಟ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರುಗೇರಿಯ BPEd ವಾಲ್ಮೀಕಿ ಶಿಕ್ಷಣ ಸಂಸ್ಥೆಯ BPEd ಮಹಾವಿದ್ಯಾಲಯದಲ್ಲಿ ಜರುಗ್ತಾ ಇದೆ. ಕ್ರೀಡಾ ಮತ್ತು ಯುವಜನ ಸೇವೆ ಇಲಾಖೆ ಬೆಳಗಾವಿ ಹಾಗೂ ಕರ್ನಾಟಕ ರಾಜ್ಯ ಹ್ಯಾಂಡ್ಬಾಲ್ ಸಂಸ್ಥೆಯ ಸಹಯೋಗದಲ್ಲಿ ಈ ಕ್ರೀಡಾಕೂಟಗಳನ್ನ ಹಾರುಗೇರಿಯಲ್ಲಿ ಆಯೋಜನೆ ಮಾಡಿದ್ದೇವೆ ಸರ್. ಇದರಲ್ಲಿ ಪುರುಷರ 7 ತಂಡಗಳು ಹಾಗೂ ಮಹಿಳೆಯರ 6 ತಂಡಗಳು ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದ್ದಾವೆ. ಅದರಲ್ಲಿ ವಿಜಯಪುರ್, ಬೆಳಗಾವಿ, ಬಾಗಲಕೋಟ್, ಹಾವೇರಿ ಹಾಗೂ ಉತ್ತರ ಕನ್ನಡದ ಗದಗ್ ಎಲ್ಲ ಕ್ರೀಡಾಪಟುಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಈ ಅಫಿಷಿಯಲ್ ಆಗಿ ಡಾಕ್ಟರ್ ಪ್ರಭು ರಾಮತೀರ್ಥ ಸರ್ ಅವರು ಮತ್ತು ಚಿಂತಾಮಣಿಯವರು, ಅದೇ ರೀತಿ ಮಾರುತಿ ಪೂಜಾರಿ ಹಾಗೂ ಮೈಸೆಲ್ಫ್ ಡಾಕ್ಟರ್ ಶಿವಾನಂದ್ ಬುಲ್ಬುಲಿ, ದೈಹಿಕ ಶಿಕ್ಷಣ ನಿರ್ದೇಶಕ, KLE ಸಂಸ್ಥೆ, ರಾಜ ಲಕ್ಷ್ಮಗೌಡ ವಿಜ್ಞಾನ ಸಂಸ್ಥೆ ಬೆಳಗಾವಿ ಈ ಪಂದ್ಯಾವಳಿಯ ನೇತೃತ್ವವನ್ನು ವಹಿಸಿದ್ದೇವೆ ಸರ್.
ಸರ್, ಉದ್ಘಾಟಕರಿಗೆ ಯಾರಾಗ ಆಗಮಿಸಿ?
ಉದ್ಘಾಟಕರಾಗಿ ಕರ್ನಾಟಕ ರಾಜ್ಯ ಹ್ಯಾಂಡ್ಬಾಲ್ ಅಸೋಸಿಯೇಷನ್ನಿಂದ ಶ್ರೀಯುತ ಖ್ಯಾತ.
ಅಲ್ಲಿ ಸಾಕಷ್ಟು ಪ್ರತಿಭೆಗಳನ್ನ ಗುರುತಿಸ್ಬೋದು ಅಂತೇಳಿ ಇಲ್ಲಿಂದ ನಾವು ನೋಡ್ಬೋದಾಗಿದೆ. ಈ ಒಂದು ಸ್ಪರ್ಧೆಗೆ ಆಯೋಜನೆ ಮಾಡಲಿಕ್ಕೆ ಸಹಾಯದಿಂದ ಈ ಒಂದು ಕ್ರೀಡಾಕೂಟ ಅದ್ದೂರಿಯಾಗಿ ಪ್ರಾರಂಭ ಆಗ್ತಾ ಇದೆ. ಒಂದು ಕ್ರೀಡಾಕೂಟ ಆಯೋಜನೆ ಮಾಡೋದು ಬಹಳ ಕಷ್ಟ. ಅತ್ಯಂತ ಸಹಕಾರ ನೀಡ್ತಾರಂತ ಜಂಬಗಿ ಸರ್ ಅವರು ಇದೇ ರೀತಿ ಎಲ್ಲ ಕ್ರೀಡೆಗಳನ್ನು ಕೂಡ ಸಪೋರ್ಟ್ ಮಾಡಿ, ಎಸ್ಪೆಷಲಿ ರಾಯಬಾಗಲ್ಲಿ ಭಾಳಷ್ಟು ಕ್ರೀಡಾಪಟುಗಳು ನಾನು ನೋಡ್ತಾ ಇದ್ದೀನಿ. ರಾಯಬಾಗಲ್ಲಿ ಭಾಳಷ್ಟು ಬೇರೆ ಬೇರೆ ಕ್ರೀಡಾಪಟುಗಳಿದ್ದಾರೆ. ಸೊ ಅವರು ಎಲ್ಲರಿಗೂ ಸಪೋರ್ಟ್.